ಈಗ ಎರಡು ಪಕ್ಷಗಳ ಪ್ರಣಾಳಿಕೆ ಘೋಷಣೆ.
ನಾಯಕರ, ಶುರು ಮಾಡ್ರಿ ಸಾಕ.
ಹ್ಮ್ ಹಾ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಎಲ್ಲಾ ಗಂಡಸರಿಗೂ ಎಲ್ಲಾ ಗಂಡಸರಿಗೂ ವರ್ಷಕ್ಕ ಐದು ಲಕ್ಷ ರೂಪಾಯಿ ಕೊಡ್ತೇನೆ.
ನಾವು ಆರು ಲಕ್ಷ ಗಿಡ ಹಚ್ತೀವಿ, ಪರಿಸರನ ಸಂರಕ್ಷಣೆ ಮಾಡ್ತೀವಿ.
ನಾವ್ ಆರಿಸ್ ಬಂದ್ರ ಟ್ರೇನು, ಬಸ್ಸು, ವಿಮಾನ ಎಲ್ಲಾ ಫ್ರೀ ಫ್ರೀ ಫ್ರೀ. ಏ ಕಾಕ, ನಿಂಗೂ ಫ್ರೀ.
ಫ್ರೀ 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 ಅಲ್ರಿ, ಟ್ರೀ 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 ಅನ್ರಿ. ನಾವ್ ಆರಿಸ್ ಬಂದ್ರ ಯಾರು ಒಂದ್ ಮರಕ್ಕೂ ಕೈ ಹಚ್ಚಬಾರದು ಅಂತ ಕಾನೂನ್ ತರ್ತೀವಿ.
ಗಿಡ ಮರ ಎಲ್ಲ ಏನ್ ಮಾಡ್ತೀರಿ ನಾಯಕರ? ಹಾ, ಹಳ್ಳಿಯಿಂದ ದಿಲ್ಲಿವರೆಗೂ ಕಿಲೋಮೀಟರ್ಗೊಂದು ಗುಡಿ ಕಟ್ಟಿಸ್ತೇವೆ.
ನೀವು ನಿಂತಿದ್ದು ಗಿಡದ ನೆರಳಿನ್ಯಾಗ, ಲಕ್ಷ್ಯ ಇರ್ಲಿ. ಹಾ ನೋಡ್ರಿ, ನಾವು ಕಾಡುಗಳ ರಕ್ಷಣೆ.
ಕಾಡ್ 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 ಎಲ್ಲಾ ಕಾಡ್ ಕಡದೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಟ್ಟಿಸಿ ನಿಮ್ ಮಕ್ಕಳಿಗೆಲ್ಲ ಕೆಲ್ಸ ಕೊಡ್ತೀನಿ.
ಗಾಳಿ ಕಲ್ಮಶ ಆಗ್ಯದ, ಬಿಸಿಲು ಹೆಚ್ಚಾಗ್ಯದ, ಮಳಿ ಇಲ್ಲ, ಬೆಳಿ ಇಲ್ಲ. ಇಂಥ ಹವಾಮಾನದ ಬದಲಾವಣೆಯೊಳಗ ನಾವು ಸಿಕ್ಕಾಕೊಂಡಿವಿ. ಇದರಿಂದ ನಾವೆಲ್ಲರೂ ಹೊರಗ್ ಬರ್ಬೇಕಾಗ್ಯದ. ಇಂಥ ಆಶ್ವಾಸನೆ ಯಾವ ರಾಜಕಾರಣಿಗಳು ಕೊಡಂಗಿಲ್ಲ, ಆದ್ರ ನಾ ಕೊಡ್ತೀನಿ. ಏ.